ನಿಮ್ಮ ಹತ್ರ ಕೇವಲ 4 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಇದ್ರೆ ಸಾಕು, ಈ ಪ್ರಾಪರ್ಟಿಯಲ್ಲಿ 30-40 ಸೈಟ್ ನಿಮ್ಮದಾಗಿಸ್ಕೋಬಹುದು. ನೀವು ಇಲ್ಲಿಂದ ನೆಲಮಂಗ್ಲಾಗ್ ಹೋಗ್ತೀರಾ, ಯಲಹಂಕಾಗ್ ಹೋಗ್ತೀರಾ, ಚಿಕ್ಕಬಳ್ಳಾಪುರಕ್ಕೆ ಹೋಗ್ತೀರೋ, ದೊಡ್ಡಬಳ್ಳಾಪುರಕ್ಕೆ ಹೋಗ್ತೀರೋ, ಎಲ್ಲದಕ್ಕೂ ಮಧ್ಯೆ ಇರುವಂತದ್ದೇ ನಮ್ಮ ಪ್ರಾಪರ್ಟಿ. ಖಾತಾ ಇದೆಯಾ, ಮತ್ತೊಂದಿದ್ಯಾ, ಮತ್ತೆ ರಿಜಿಸ್ಟ್ರೇಷನ್ಸ್ ಆಗ್ತಿದ್ಯಾ ಆಗ್ತಿಲ್ವಾ ಅನ್ನೋ ಕನ್ಫ್ಯೂಷನ್ಸ್ ಅಲ್ಲೇ ತುಂಬಾ ಜನ ಇದ್ದಾರೆ. ಬಟ್ ಇಲ್ಲಿ ನಿಮ್ಗೆ ಆ ಕನ್ಫ್ಯೂಷನ್ನೇ ಇಲ್ಲ. ನೀವು ಬರ್ತೀರಾ, ಬುಕಿಂಗ್ ಮಾಡ್ಕೊಂತೀರಾ, ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಇದು DTCP approval, individual A ಖಾತಾ ಬರುತ್ತೆ. ಪ್ರತಿಯೊಂದು ಪ್ಲಾಟ್ಗೂ ಖಾತಾ ರೆಡಿ ಇದೆ. ನೀವು ಇವತ್ತು ಬುಕಿಂಗ್ ಮಾಡಿ ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.
ಓಕೆ.
ಇವತ್ತು ಅವ್ರು ಬುಕಿಂಗ್ ಮಾಡ್ಕೊಂಡು ಇನ್ನ ಕೇವಲ 8 ತಿಂಗಳು ಬಂದು ನನ್ನ ಕೇಳಿದ್ರು 7ರಿಂದ 8 ಲಕ್ಷ ರೂಪಾಯಿ ಪ್ರಾಫಿಟ್ ನಾನು ಕೊಡುವಂಗೆ ಅಗ್ರಿಮೆಂಟ್ ಮಾಡಿ ಕೊಡ್ತೀನಿ. ಈಗ ನಾವು ಪಾರ್ಕ್ ಅಲ್ಲಿ ಕೂತಿದೀವಿ. ಇದೇ ತರ 5 ಪಾರ್ಕ್ ನಮ್ಮ ಲೇಔಟ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು, ಸುತ್ತ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಬೆಂಗಳೂರು ಯಾವ ಸರೌಂಡಿಂಗ್ ಅಲ್ಲಾದ್ರೂ ನಾನ್ ಕ್ಯಾಬ್ ಪ್ರೊವೈಡ್ ಮಾಡ್ತೀನಿ. ನೆಲ ಯಾವತ್ತಿದ್ರು ಚಿನ್ನಕ್ಕಿಂತ ಬೆಲೆ ಬಾಳುವಂತದ್ದು, ಆ ಬೆಲೆ ಇಲ್ಲಿ ಸಿಗ್ತಾ ಇದೆ. ನಿಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರೋ ಅಂತವರಿಗೆ ಈ ಸತಿ ನಾವು ರಿಜಿಸ್ಟ್ರೇಷನ್ ಫ್ರೀ ಆಗಿ ಮಾಡ್ಕೊಡ್ತೀವಿ.
ಹಾಯ್ ಗೈಸ್, ಮತ್ತೊಮ್ಮೆ ಸ್ವಾಗತ unlockkarnataka YouTube channel ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ತನ್ವೀರ್ ಹಾಗೂ ಧನುಷ್ ಜೊತೆ. ಇವತ್ ನಾವು ಇರೋದು ಗೌರಿಬಿದನೂರ್ ಟೌನ್ ಅಲ್ಲಿ. ಸೊ ಟೌನ್ ಅಲ್ಲೇ ನಿಮ್ಗೆ ಈ ಲೇಔಟ್ ಸಿಗ್ತಾ ಇರೋದು. ಟೋಟಲ್ ಆಗಿ 19 ಎಕರೆಯಲ್ಲಿ 320 ಸೈಟ್ ಗಳಿರುವಂತಹ ಲೇಔಟ್ ಆಗಿರುತ್ತೆ. ಒಂದು ಒಳ್ಳೆ ಬಜೆಟ್ ಅಲ್ಲಿ ನಿಮ್ಗೆ A ಖಾತಾ ಪ್ರಾಪರ್ಟಿ ಸಿಗ್ತಾ ಇರುವಂತದ್ದು. ಬನ್ನಿ ಹಾಗಿದ್ರೆ ಈ ಲೇಔಟಿನ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ ಜೊತೆ ಇರ್ತಾರೆ ದಿವ್ಯಾ ಅವರು. ದಿವ್ಯಾ ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ ಮ್ಯಾಮ್?
ನಮಸ್ತೆ ಸರ್. ಹಾ, ತುಂಬಾ ಚೆನ್ನಾಗಿದ್ದೀನಿ.
ಓಕೆ, ಸೊ ಒಂದು ಒಳ್ಳೆ ಲೇಔಟ್ ವೀಕ್ಷಕರೇ, ಗೌರಿಬಿದ್ನೂರಲ್ಲೇ ಲೊಕೇಟೆಡ್ ಆಗಿರುವಂತದ್ದು. ಎಕ್ಸಾಕ್ಟ್ ಆಗಿ ಲೊಕೇಶನ್ ಎಲ್ಲಿ ಬರ್ತಾ ಇದೆ ಈ ಲೇಔಟ್ದು?
ಇದು ಯಲಹಂಕ ಗೌರಿಬಿದ್ನೂರ್ ಬೈಪಾಸ್ ರೋಡ್ ಅಲ್ಲಿ ಬರುತ್ತೆ. ಜಸ್ಟ್ 1 ಕಿಲೋಮೀಟರ್ ಆಗುತ್ತೆ. ಇಲ್ಲೇ ನೀವು ಲೇಔಟ್ ಆಚೆ ಹೋಗ್ತೀನಿ ಅಂತ ಅಂದ್ರೆ GNR global school ಇದೆ. ಹಾಗೆ ಗೌರಿಬಿದ್ನೂರ್ ಸಭಾಭವನ, ಮಿನಿ ವಿಧಾನಸೌಧ ಅಂತ ಹೇಳ್ತಾರಲ್ಲ, ಅದಕ್ಕೂ ಕೂಡ ತುಂಬಾ ಹತ್ರ ಇದೆ. ಬಸ್ ಸ್ಟಾಪ್ಸ್ ಆಗಿರ್ಬೋದು ಅಥವಾ ರೋಡ್ಗೆ ಆಕ್ಸೆಸ್ ಆಗಿರ್ಬೋದು.
ಓಕೆ. ಹ್ಮ್ ಹ್ಮ್
ಯಾವ್ದಾದ್ರು ಈಗ ಲೇಔಟ್ ಅಂತ ಅಂದ್ರೆ ಯಾವ್ದಾದ್ರು ಸ್ಕೂಲ್ ಹತ್ರ ಇದೆಯಾ, ಏನೇನ್ ಫೆಸಿಲಿಟೀಸ್ ಇದೆ ಅಂತ ವಿಚಾರಿಸ್ತಾರಲ್ವಾ.
ಹ್ಮ್ ಹ್ಮ್
ಸ್ಕೂಲ್ ಆಗಿರ್ಬೋದು, ಅಕ್ಕಪಕ್ಕ ಮನೆಗಳಾಗಿರ್ಬೋದು, ಡೆವಲಪ್ಮೆಂಟ್ ಆಗಿರ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ.
ಹ್ಮ್
ಮತ್ತೆ ಲೊಕೇಶನ್ ಕೂಡ ಇಷ್ಟು ಹತ್ರ ಮೇನ್ ರೋಡಿಗೆ ಅಂತ ಅಂದ್ರೆ ಆರಾಮಾಗಿ ಈ ಬಡ್ಜೆಟ್ ಅಲ್ಲಿ ತಗೋಬಹುದು.
ಹ್ಮ್ ಟೋಟಲ್ ಆಗಿ ಎಷ್ಟು ಎಕರ್ ಅಲ್ಲಿ ಮಾಡಿರುವಂತ ಪ್ರಾಜೆಕ್ಟ್ ಇದು?
ಇದು ಟೋಟಲ್ 19 ಎಕರೆ ಬರುತ್ತೆ. ನಿಮ್ಗೆ ಈ ಲೇಔಟ್ ಒಳಗಡೆ 5 ಪಾರ್ಕ್ಸ್ ಬರುತ್ತೆ, 2 ಸಿವಿಕ್ ಕಮ್ಯುನಿಟೀಸ್, ಅಂದ್ರೆ 2 ಪೋರ್ಷನ್ ಆಗಿ ಸಿವಿಕ್ ಕಮ್ಯುನಿಟೀಸ್ ನ ಬಿಟ್ಟಿದೀವಿ.
ಹ್ಮ್ ಹ್ಮ್
ರೋಡ್ ವಿಡ್ತ್ ಆಗಿರ್ಬೋದು, ಮೇನ್ ರೋಡ್ ನಿಮ್ಗೆ 40 ಫೀಟ್ ರೋಡ್ ಬರುತ್ತೆ, ಸಬ್ ರೋಡ್ಸ್ ಎಲ್ಲ 30 ಫೀಟ್ ರೋಡ್ ಬರುತ್ತೆ.
ಹ್ಮ್
ನೀವೇ ನೋಡ್ತಾ ಇರ್ಬೋದು ರೋಡ್ ಅಗಲ ಎಷ್ಟಿದೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಇವಾಗ ಡೆವಲಪ್ ಆಗ್ತಾ ಇರುವಂತ ಜಾಗ ಅಲ್ಲ, ಆಲ್ರೆಡಿ ಡೆವಲಪ್ಮೆಂಟ್ ಆಗಿದೆ, ಜನ ವಾಸ ಇದ್ದಾರೆ.
ಹಾ ಹ್ಮ್
ಎಲೆಕ್ಟ್ರಿಸಿಟಿ ಆಗಿರ್ಬೋದು, ವಾಟರ್ ಫೆಸಿಲಿಟಿ ಆಗಿರ್ಬೋದು, ಏನೇ ಇರ್ಲಿ ಇಮಿಡಿಯೇಟ್ ಮನೆ ಕಟ್ಕೊಂತೀನಿ ಅಂತ ಅಂದ್ರೂ ರೆಡಿ ಇದೆ.
ಹ್ಮ್ ರೆಡಿ ಇದೆ.
ಹಾ,
ಓಕೆ, ಸೊ ಟೋಟಲ್ ಎಷ್ಟು ಸೈಟ್ ಮಾಡಿದೀರಾ ಇಲ್ಲಿ?
ಟೋಟಲ್ 320 ಸೈಟ್ಸ್ ಇದೆ ಸರ್.
320 ಸೈಟ್ ಬರುತ್ತಾ?
ಹೌದು ಹೌದು.
ಓಕೆ, ಏನೇನ್ ಫೇಸಿಂಗ್ಸ್, ಏನೇನ್ ಡೈಮೆನ್ಷನ್ ಅಲ್ಲಿ ಸಿಗ್ಬೋದು?
ಈಸ್ಟ್ ಫೇಸಿಂಗು, ವೆಸ್ಟ್ ಫೇಸಿಂಗು, ಆಮೇಲೆ ನಾರ್ತ್ ಫೇಸಿಂಗು ಇದೆ, ಕಾರ್ನರ್ ಪ್ಲಾಟ್ಸ್ ಅವೈಲೇಬಲ್ ಇದೆ. ಪ್ಲಾಟ್ ಡೈಮೆನ್ಷನ್ ನ ನೋಡ್ತೀನಿ ಅಂತ ಅಂದ್ರೆ 1200 ಇದೆ, ಅಂದ್ರೆ 1200 ಅಡಿ, 30 40, 30 50 ಈ ತರ ಎಲ್ಲ ಇದೆ. ಇಲ್ಲಿ 600 ಸ್ಕ್ವೇರ್ ಫೀಟ್ಸ್ ಅಂತ ಯಾವ್ದು ಮಾಡಿಲ್ಲ, ಯಾಕೆ ಅಂದ್ರೆ ಬಡ್ಜೆಟ್ ಇರುವಂತದ್ದೇ ತೀರಾ ಕಮ್ಮಿ.
ಓಕೆ, ಸೊ ಒಂದು ಒಳ್ಳೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಡೆವಲಪ್ಮೆಂಟ್ ಜೊತೆಗೆ ಸಿಗ್ತಾ ಇರುವಂತ ಲೇಔಟ್ ಆಗಿರತ್ತೆ. ವೀಕ್ಷಕರು, ಇವ್ರು ಹೇಳ್ದಂಗೆ 19 ಎಕರೆ ಲೇಔಟ್ ಇದು. ಸೊ ನೋಡ್ತಾ ಇದ್ದೀರಾ, ಗೇಟೆಡ್ ಕಮ್ಯುನಿಟಿಯಲ್ಲಿ ಬರ್ತಾ ಇರುವಂತ ಲೇಔಟ್. ಸೊ ಲೇಔಟ್ ಅಲ್ಲಿ ನೀವು ನೋಡ್ಬೋದು, ಮನೆ ಕೂಡ ಆಗಿದೆ. ಸೊ ಚೆನ್ನಾಗಿ ಡೆವಲಪ್ಮೆಂಟ್ ಕೂಡ ಆಗಿರುವಂತ ಲೇಔಟ್ ಆಗಿರತ್ತೆ.
ನೀವ್ ಎಂಟ್ರಿ ಆಗ್ತಾ ಇದ್ದಂಗೆ ನಿಮಗೆ ಎರಡು ಪಾರ್ಕ್ ಸಿಗುತ್ತೆ. ಸೊ ಒಳಗಡೆ ಬರ್ತೀನಿ ಅಂತ ಅಂದ್ರೂ ತುಂಬಾ ದೊಡ್ಡದಾಗಿರುವಂತದ್ದು ಇನ್ನ ಎರಡು ಪಾರ್ಕ್ ಸೀ ಸೈಡ್ ಇದೆ. ನೀವು ಬ್ಯಾಕ್ ಸೈಡ್ ನೋಡ್ತೀರಾ ಅಂದ್ರು ಆ ಮನೆ ಪಕ್ಕನೇ ಇನ್ನ ಒಂದು ಪಾರ್ಕ್ ಇದೆ. ಟೋಟಲ್ 5 ಪಾರ್ಕ್ಸ್ ಇದೆ.
ಟೋಟಲ್ 5 ಪಾರ್ಕ್ಸ್ ಬರುತ್ತೆ. ಓಕೆ, ಸೊ ವೀಕ್ಷಕರೇ, 19 ಎಕರೆ ಲೇಔಟ್ ಅಲ್ಲಿ ನಿಮ್ಗೆ 5 ಪಾರ್ಕ್ ಕೂಡ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ಅಮ್ಯುನಿಟೀಸ್ ಜೊತೆಗೆ ಸಿಗ್ತಾ ಇರುವಂತ ಲೇಔಟ್. ಇವಾಗ ಏನ್ ಅಪ್ರೂವಲ್ಸ್ ಆಗಿದೆ ಮ್ಯಾಮ್ ಇದು?
DTCP approval, ಹಾಗೆ A ಖಾತಾ ಬರುತ್ತೆ ನಿಮ್ಗೆ. ಇಂಡಿವಿಜುವಲ್ ಸೈಟ್ಸ್ಗೂ A ಖಾತಾ ಬರುತ್ತೆ.
ಇಂಡಿವಿಜುವಲ್ ಸೈಟ್ಸಿಗೂ A ಖಾತಾ, ಇಮಿಡಿಯೇಟ್ ರಿಜಿಸ್ಟ್ರೇಷನ್
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆಗುತ್ತೆ.
ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಾ, ಈ ಲೇಔಟ್ ನಿಮ್ಗೆ ಸಿಗ್ತಾ ಇರೋದು ಟೋಟಲ್ ಆಗಿ 19 ಎಕರೆಯಲ್ಲಿ 320 ಸೈಟ್ಸ್ ಇರುವಂತದ್ದು. ಎಲ್ಲಾ ಫೇಸಿಂಗ್ಸ್ ಅಲ್ಲೂ ನಿಮ್ಗೆ ಪ್ರೆಸೆಂಟ್ಲಿ ಅವೈಲೇಬಲ್ ಇದೆ. ಹಾಗೆ ಎಲೆಕ್ಟ್ರಿಕ್ ಕನೆಕ್ಷನ್ ಕೂಡ ಆಗಿರತ್ತೆ. ಸೊ ಇವಾಗ ಗೌರಿಬಿದ್ನೂರ್ ಅಂತ ಹೇಳ್ತಾ ಇದ್ದೀರಾ, ಬ್ಯಾಂಗ್ಳೂರ್ ಅವರು ಯಾಕೆ ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ತಿಳಿಸ್ಕೊಡ್ಬೋದಾ?
ಈಗ ನಿಮ್ಗೆ ಬ್ಯಾಂಗ್ಳೂರಲ್ಲಿ ಏನೇನ್ ಇಶ್ಯೂಸ್ ಆಗ್ತಿದೆ ಅಂತ ನಿಮ್ಗೆ ಗೊತ್ತು. ಖಾತಾ ಇದೆಯಾ, ಮತ್ತೊಂದಿದ್ಯಾ, ಮತ್ತೆ ರಿಜಿಸ್ಟ್ರೇಷನ್ಸ್ ಆಗ್ತಿದ್ಯಾ ಆಗ್ತಿಲ್ವಾ ಅನ್ನೋ ಕನ್ಫ್ಯೂಷನ್ಸ್ ಅಲ್ಲೇ ತುಂಬಾ ಜನ ಇದ್ದಾರೆ. ಬಟ್ ಇಲ್ಲಿ ನಿಮ್ಗೆ ಆ ಕನ್ಫ್ಯೂಷನ್ನೇ ಇಲ್ಲ. ನೀವು ಬರ್ತೀರಾ, ಬುಕಿಂಗ್ ಮಾಡ್ಕೊಂತೀರಾ, ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು.
ಇದೇ ಜಾಗದಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಮತ್ತೆ ಸರೌಂಡಿಂಗ್ ಕನೆಕ್ಟಿವಿಟಿ ಡೆವಲಪ್ಮೆಂಟ್ ಎಲ್ಲ ಯಾವ ತರ ಇದೆ ಇಲ್ಲಿ?
ಇಲ್ಲಿಂದ ನೀವು ಯಲಹಂಕಾಗ್ ಹೋಗ್ತೀನಿ ಅಂತ ಅಂದ್ರೆ ಕೇವಲ ಮುಕ್ಕಾಲು ಗಂಟೆ. ಹಾಗೆ ನೀವು ಇಲ್ಲಿಂದ ಚಿಕ್ಕಬಳ್ಳಾಪುರಗ್ ಹೋಗ್ಬೇಕು ಅಂತ ಅಂದ್ರು ಅರ್ಧ ಗಂಟೆಯಲ್ಲಿ ರೀಚ್ ಆಗ್ತೀರಾ. ಈಗ ಯಾರಾದ್ರೂ ಏರ್ಪೋರ್ಟ್ ಹೋಗ್ಬೇಕು ಅಂದ್ರೆ 2 ಅವರ್ 3 ಅವರ್ ಮುಂಚೆ ಓಡ್ತಾರೆ. ಅಲ್ಲಿ ಚೆಕ್ ಇನ್ ಆಗ್ಬೇಕು, ಹೋಗ್ಬೇಕು, ತುಂಬಾ ಟೈಮ್ ಹಿಡಿಯತ್ತೆ. ಮಿನಿಮಮ್ 3 ಅವರ್ 4 ಅವರ್ ಅವ್ರಿಗೆ ಏರ್ಪೋರ್ಟಿಗೆ ಅಂತಾನೇನೆ ಸ್ಪೆಂಡ್ ಮಾಡ್ತಾ ಇದಾರೆ. ಇಲ್ಲಿಂದ ಜಸ್ಟ್ ಮುಕ್ಕಾಲ್ ಗಂಟೆ ಅಥವಾ 1 ಅವರ್ ಅಲ್ಲಿ ನೀವು ಏರ್ಪೋರ್ಟ್ ಕೂಡ ರೀಚ್ ಆಗ್ತೀರಾ. ಹಾಗೆ ನಿಮ್ಗೇನಾದ್ರೂ ಕನೆಕ್ಟಿವಿಟೀಸ್ ಅಂತ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಎಲ್ಲಾ ಕಡೆಯಿಂದಾನು ಕನೆಕ್ಟಿವಿಟಿ the best ಇದೆ. ಯಲಹಂಕ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ನೆಲಮಂಗ್ಲ ಸುತ್ತ ಸುತ್ಕೊಂಡು ಮಧ್ಯದಲ್ಲಿ ನಮ್ಮ ಪ್ರಾಪರ್ಟಿ ಇದೆ. ಹಾಗೆ ಈ ಫಾಕ್ಸ್ಕಾನ್ ಅಂತ ಕಂಪನಿ ಆಗಿರ್ಬೋದು, ಈ IT hubs ಆಗಿರ್ಬೋದು, ಹಾಗೆ ಈ almost 2400 acres ಜಾಗನ ಅಕ್ವೈರ್ ಮಾಡ್ಕೊಂಡು ಈ ಇಂಡಸ್ಟ್ರಿಯಲ್ಗೋಸ್ಕರನೇ, ಇಂಡಸ್ಟ್ರಿಯಲ್ ಏರಿಯಾಗೋಸ್ಕರನೇ ಡೆವಲಪ್ ಮಾಡ್ತಾ ಇರುವಂತದ್ದು. ಹಾಗೆ ಟ್ವಿನ್ ಸಿಟಿ ನೀವು ಕೇಳಿರ್ತೀರಾ, ಒಂದು ಟ್ವಿನ್ ಸಿಟಿ ಆಗ್ತಾ ಇದೆ ಇದು ಜಾಗ. ಇದಕ್ಕಿಂತ ಡೆವಲಪ್ಮೆಂಟ್ ಬೇಕಾ?
ಓಕೆ, ಸೊ ಇಲ್ಲಿಂದ ನಮಗೆ ಬಸ್ ಫೆಸಿಲಿಟೀಸ್ ಎಲ್ಲ ಯಾವ ತರ ಇದೆ?
ಆಗ್ಲೇ ಹೇಳ್ದಂಗೆ ಇಲ್ಲಿಂದ ಜಸ್ಟ್ 1 ಕಿಲೋಮೀಟರ್ಗೆ ನೀವು ಬಸ್ ಸ್ಟಾಪ್ ರೀಚ್ ಆಗ್ತೀರಾ. ಮೇನ್ ರೋಡ್ ರೀಚ್ ಆಗ್ತಿದ್ದಂಗೆನೆ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಬಸ್ ಸ್ಟಾಪ್ ಇದೆ.
ಹ್ಮ್ ಹ್ಮ್
ಬಸ್ ಕನೆಕ್ಟಿವಿಟಿನೂ ತುಂಬಾ ಅದ್ಭುತವಾಗಿದೆ. ಒಂದು ಹಾಫ್ ಅನ್ ಅವರ್ ಹೋಗ್ತೀನಿ ಅಂತ ಅಂದ್ರೆ ನಿಮ್ಗೆ BMTC bus facilities ಕೂಡ ಇದೆ. ಇಲ್ಲಿಂದ ಆದಿಯೋಗಿ ಆಗಿರ್ಬೋದು, ನಂದಿ ಹಿಲ್ಸ್ ಆಗಿರ್ಬೋದು ಅಥವಾ ಸ್ಕಂದ ಹಿಲ್ಸ್ ಆಗಿರ್ಬೋದು, ಈ ಸಂಡೇ ಟೈಮು ಔಟಿಂಗ್ ಹೋಗ್ಬೇಕು, ಟ್ರೆಕ್ಕಿಂಗ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರೋರಿಗೆ ಇದಕ್ಕಿಂತ ಜಾಗ ಬೇಕಾ?
ಹ್ಮ್
ಹಾಗೆ ಪರಿಸರ ನೀವು ನೋಡ್ಬೋದು. ಬೆಂಗಳೂರಲ್ಲಿ ಏರ್ ಪೊಲ್ಯೂಷನ್ ಆಗಿದೆ, ನಮ್ಗೆ ಒಳ್ಳೆ ಪೀಸ್ಫುಲ್ ಆಗಿರುವಂತ ಜಾಗ ಬೇಕು ಅಂತ ಅಂದ್ರೆ ಇಲ್ಲಿ ಆಲ್ರೆಡಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇರೋರೇ ಒಂದು ಎಕ್ಸಾಂಪಲ್, ಇಮಿಡಿಯೇಟ್ ಮನೆ ಕಟ್ಕೋಬಹುದು.
ಹ್ಮ್ ಇಮಿಡಿಯೇಟ್ ಕಟ್ಕೋಬಹುದು.
ಹೌದು,
ಓಕೆ, ಸೊ ಇದು ಒಂದ್ಸತಿ ಅಪ್ರೂವಲ್ಸ್ ಯಾವ್ದಿದೆ ಅಂತ ಹೇಳ್ಬಿಡಿ.
ಇದು DTCP approval, individual A ಖಾತಾ ಬರುತ್ತೆ. ಪ್ರತಿಯೊಂದು ಪ್ಲಾಟ್ಗೂ ಖಾತಾ ರೆಡಿ ಇದೆ. ನೀವು ಇವತ್ತು ಬುಕಿಂಗ್ ಮಾಡಿ ನಾಳೆ ರೆಜಿಸ್ಟ್ರೇಷನ್ ಮಾಡ್ಕೊಳ್ಳಿ.
ಓಕೆ, ಸೊ ವೀಕ್ಷಕರೇ, ಒಂದು ಬೆಸ್ಟ್ ಕನೆಕ್ಟಿವಿಟಿ ಇರುವಂತ ಪ್ಲೇಸ್ ಆಗಿರುತ್ತೆ. ಸರೌಂಡಿಂಗ್ ಯಾವ ತರ ಡೆವಲಪ್ಮೆಂಟ್ಸ್ ಇದೆ ಅಂತ ಇವಾಗಷ್ಟೇ ನಿಮಗೆ ಮ್ಯಾಮ್ ಅವರು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸೊ ಬೆಸ್ಟ್ ಬಜೆಟ್ ಅಲ್ಲಿ ಸಿಗ್ತಾ ಇರುವಂತದ್ದು, DTCP approved ಆಗಿರುವಂತದ್ದು, ಇಂಡಿವಿಜುವಲ್ A ಖಾತಾ ಪ್ರಾಪರ್ಟಿ ನಿಮಗೆ ಸಿಗ್ತಾ ಇರುವಂತದ್ದು. ಲೇಔಟ್ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಸರೌಂಡಿಂಗ್ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೀರಾ. ಇವಾಗ ನಮ್ಮ ವೀಕ್ಷಕರು ಪ್ರೈಸಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಏನ್ ಪ್ರೈಸ್ ಇದೆ?
ಪ್ರೈಸ್ ಕೇಳಿದ್ರೆ ನೀವೇ ಖುಷಿ ಆಗ್ಬಿಡ್ತೀರಾ. ನೀವು ಒಂದ್ ಸೈಟ್ ಬುಕ್ ಇವತ್ತೇ ಮಾಡ್ಬಿಡ್ತೀರಾ.
ಓಕೆ ಓಕೆ,
ಜಸ್ಟ್ 17 ಲಕ್ಷ ರೂಪಾಯಿಗೆ ನಾವು ಒಂದ್ ಸೈಟ್ ನ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀವಿ.
17 ಲಕ್ಷ ರೂಪಾಯಿಗೆ ಇಮ್ಮಿಡಿಯೇಟ್ ಆಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ. ಏನ್ ಡೈಮೆನ್ಷನ್ ಅಲ್ಲಿ ಬರುತ್ತೆ ಆ ಸೈಟ್?
1200 ಸ್ಕ್ವೇರ್ ಫೀಟ್ ಬರುತ್ತೆ. ಎಲ್ಲರೂ 600 ಅಥವಾ ಅದಕ್ಕಿಂತ ಕಮ್ಮಿ ಇರುವಂತದ್ದು ಬಡ್ಜೆಟ್ ಕೊಡ್ತಾರೆ. ನಾನ್ ನಿಮ್ಗೆ 1200 square feet 30-40 site ನೇ ಜಸ್ಟ್ 17 ಲ್ಯಾಕ್ ರುಪೀಸ್, 17 ಲಕ್ಷ ರೂಪಾಯಿಗೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀನಿ.
17 ಲಕ್ಷ ರೂಪಾಯಿಗೆ ನಿಮ್ಗೆ ಇಲ್ಲಿ 30-40 ಸೈಟ್ ಸಿಗ್ತಾ ಇರೋದು. ಒಂದು ಒಳ್ಳೆ ಪ್ಲೇಸ್ ಅಲ್ಲಿ, ಒಂದು ಒಳ್ಳೆ ಕನೆಕ್ಟಿವಿಟಿ ಇರುವಂತ ಜಾಗದಲ್ಲಿ, ಒಂದು ಒಳ್ಳೆ ಡೆವಲಪ್ಮೆಂಟ್ ಆಗಿರುವಂತ ಜಾಗದಲ್ಲಿ ಇಂಥ ಒಂದು ಪ್ರೈಸ್ ಇದೆ ಅಂದ್ರೆ ಸೊ ತುಂಬಾ ಜನರಿಗೆ ಒಂದು ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಇವತ್ತೇನ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ ಅದು ನಿಮ್ಗೆ ಖಂಡಿತ ಒಂದು ಒಳ್ಳೆ ರಿಟರ್ನ್ಸ್ ಕೂಡ ಕೊಡುತ್ತೆ. ಯಾವ ತರ ಇಲ್ಲಿ ರಿಟರ್ನ್ಸ್ ಸಿಗ್ಬೋದು ಮ್ಯಾಮ್?
ಇವತ್ತು ಅವ್ರು ಬುಕ್ಕಿಂಗ್ ಮಾಡ್ಕೊಂಡು ಇನ್ನ ಕೇವಲ 8 ತಿಂಗಳು ಬಂದು ನನ್ನ ಕೇಳಿದ್ರು 7ರಿಂದ 8 ಲಕ್ಷ ರೂಪಾಯಿ ಪ್ರಾಫಿಟ್ ನಾನು ಕೊಡುವಂಗೆ ಅಗ್ರಿಮೆಂಟ್ ಮಾಡಿ ಕೊಡ್ತೀನಿ. ನಮ್ಮ ಹತ್ರ ಬೈಬ್ಯಾಕ್ ಅಗ್ರಿಮೆಂಟ್ ಕೂಡ ಇದೆ.
ಓಕೆ, ಅಷ್ಟೊಂದು. ಹ್ಮ್ ಹ್ಮ್
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಕೇವಲ 8 ತಿಂಗಳಲ್ಲಿ ಅವರಿಗೆ 7ರಿಂದ 8 ಲಕ್ಷ ರೂಪಾಯಿ ಲಾಭ ಆಗುತ್ತೆ.
ಹ್ಮ್ ಓಕೆ, ಸೊ ಒಂದು ಒಳ್ಳೆ ಬೆನಿಫಿಟ್ ಕೂಡ ನಿಮ್ಗೆ ಸಿಗ್ತಾ ಇರುವಂತದ್ದು. ಇವ್ರ ಹತ್ರನೇ ನಿಮ್ಗೆ ಬೈ ಬ್ಯಾಕ್ ಪಾಲಿಸಿ ಇರೋದ್ರಿಂದ ಜಸ್ಟ್ 8 ಮಂತ್ಸ್ ಅಲ್ಲಿ ನಿಮ್ಗೆ ಲ್ಯಾಂಡ್ ಪ್ರೈಸ್ ಇನ್ನೂ ಅಪ್ರಿಸಿಯೇಷನ್ ಆಗಿ ಸಿಗತ್ತೆ. ಒಂದು ಒಳ್ಳೆ ಬಜೆಟ್ ಅಂತಾನೆ ಹೇಳ್ಬೋದು. 17 ಲಕ್ಷಕ್ಕೆ ನಿಮ್ಗೆ ಎಲ್ಲಿ ಸೈಟ್ ಸಿಗತ್ತೆ ಹೇಳಿ?
ಸರ್, ನಾನು ಈಗ 8 ಲಕ್ಷ ರೂಪಾಯಿ ಪ್ರಾಫಿಟ್ ಅಂತ ಹೇಳಿದ್ದೇನಂತಂದ್ರೆ, ಈ ಸುತ್ತಮುತ್ತಲ ಏನ್ ಜಾಗ ಇದೆಯೋ ನೀವು ಈಗೂ ವಿಚಾರಿಸಿದ್ರು 2ರಿಂದ 2,500 ರೂಪಾಯಿ ಸ್ಕ್ವೇರ್ ಫೀಟಿಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಕೇವಲ 17 ಲಕ್ಷ ರೂಪಾಯಿಗೆ ಏನ್ ಕೊಡ್ತಾ ಇದ್ದೀನೋ ಅದು 24ರಿಂದ 25 ಲಕ್ಷ ರೂಪಾಯಿ ಆಗುತ್ತೆ ವಿತ್ ಇನ್ 8 ಮಂತ್ಸ್ ಅಂತ ಅಶ್ಯೂರ್ ಮಾಡ್ತಾ ಇದ್ದೀನಿ.
ಹ್ಮ್ ಶೇರ್ ಮಾಡ್ತಾ ಇದ್ರ.
ಖಂಡಿತ
ಇವಾಗ ಸುತ್ತಮುತ್ತ 2000 ಅಂತ ಹೇಳ್ತಾ ಇದ್ದೀರಾ. ಈ ಲ್ಯಾಂಡ್ ಒಂದು 1500ಕ್ಕೆ ಬರ್ಬೋದಾ?
1500 ಜಾಸ್ತಿ, ನನ್ಗೆ ಅಷ್ಟು ಕೊಡಬೇಡಿ, ಕೇವಲ 1450, 1450 ರೂಪಾಯಿ ಅಡಿಗೆ.
ಓಕೆ, ಸೊ ವೀಕ್ಷಕರೇ, ಪ್ರೈಸ್ ನಿಮ್ಗೇನೆ ಗೊತ್ತಾಗಿರತ್ತೆ. ಇವಾಗ 1450 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಲ್ಲಿ ಇಲ್ಲಿ ನಿಮ್ಗೆ ಸೈಟ್ಗಳು ಸಿಗ್ತಾ ಇರುವಂತದ್ದು. ನಮ್ ಚಾನೆಲ್ ನ ನೀವು ಫಾಲೋ ಮಾಡಿ ಇಟ್ಕೋಬೇಕಾಗತ್ತೆ. ಫಾಲೋ ಮಾಡಿ ಅವ್ರಿಗೆ ತೋರಿಸಿದ್ರೆ ನಿಮ್ಗೆ ರಿಜಿಸ್ಟ್ರೇಷನ್ ಕೂಡ ಫ್ರೀ ಆಗಿ ಮಾಡ್ಕೊಡ್ತಾ ಇದ್ದಾರೆ. ಮ್ಯಾಮ್, ಇವಾಗ ಈ ಪ್ರಾಪರ್ಟಿಗೆ ಲೋನ್ ಆಗತ್ತಾ?
ಖಂಡಿತವಾಗ್ಲೂ ಆಗತ್ತೆ. ನೀವು ಯಾವ ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ಕೇಳ್ತೀರೋ, SBI ಆಗಿರ್ಬೋದು, HDFC ಆಗಿರ್ಬೋದು, ಎಲ್ಲಾ ಪ್ರೈಮ್ ಬ್ಯಾಂಕ್ಸ್ ಅಲ್ಲೂ ನಾವು ಲೋನ್ ಮಾಡ್ಕೊಡ್ತೀವಿ.
ಲೋನ್ ಮಾಡ್ಕೊಡ್ತಾ ಇದ್ದೀರಾ. ಓಕೆ, ಎಷ್ಟು ಪರ್ಸೆಂಟೇಜ್ ವರೆಗೆ ಲೋನ್ ಆಗ್ಬೋದು?
ಅಪ್ ಟು 80% ವರೆಗೂ ಮಾಡ್ಕೊಡ್ತೀವಿ ಲೋನ್.
ಅಪ್ ಟು 80% ವರೆಗೆ ಲೋನ್ ಆಗತ್ತಾ?
ಖಂಡಿತವಾಗ್ಲು. ನೀವು ಕೇವಲ 4 ಲಕ್ಷ ರೂಪಾಯಿ ತಗೊಬಂದ್ ಕೊಡಿ, ಮಿಕ್ಕಿದೆಲ್ಲ ಫಂಡಿಂಗ್ ಮಾಡಿಸ್ತೀನಿ.
ಓಕೆ, ಸೊ ವೀಕ್ಷಕರೇ, ನಿಮ್ಮ ಹತ್ರ 10 ಲಕ್ಷ 20 ಲಕ್ಷ ಇಲ್ಲ ಅಂದ್ರೂ ಕೇವಲ 4 ಲಕ್ಷ ಇದ್ರೆ ಸಾಕು, ನೀವು ಕೂಡ ಇಲ್ಲಿ ಒಂದು ಸೈಟ್ ತಗೋಬಹುದು. 30-40 ಸೈಟ್ ಕೇವಲ ನಿಮ್ಗೆ 17 ಲಕ್ಷಕ್ಕೆ ವಿತ್ ರಿಜಿಸ್ಟ್ರೇಷನ್ ಜೊತೆಗೆ ಮಾಡ್ಕೊಡ್ತಾ ಇದ್ದಾರೆ. ಇವಾಗ ವಿಸಿಟಿಂಗ್ಸ್ ಎಲ್ಲ ಯಾವ ತರ ಇರುತ್ತೆ ಮ್ಯಾಮ್ ನಿಮ್ದು?
ವಿಸಿಟಿಂಗ್ಸ್ ಅಂತ ಅಂದ್ರೆ ಬೆಂಗಳೂರಿಂದಾನೇ ಆಗಿರ್ಬೋದು, ಎಷ್ಟು ದೂರ ಇದ್ರೂ ಇರ್ಲಿ, ಬೆಂಗಳೂರು ಯಾವ ಸರೌಂಡಿಂಗ್ ಅಲ್ಲಾದ್ರೂ ನಾನು ಕ್ಯಾಬ್ ಪ್ರೊವೈಡ್ ಮಾಡ್ತೀನಿ. ನೀವು ಬರ್ಬೋದು, ಸೈಟ್ ನೋಡಿ ಸೆಲೆಕ್ಟ್ ಮಾಡಿ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆಗುತ್ತೆ ಖಂಡಿತವಾಗ್ಲು.
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಓಕೆ, ಸೊ ವಿಸಿಟಿಂಗ್ ಫೆಸಿಲಿಟಿ ಕೂಡ ನಿಮ್ಗೆ ಇರತ್ತೆ. ಇವರೇ ನಿಮ್ಗೆ ಆಲ್ ಓವರ್ ಬೆಂಗಳೂರಲ್ಲಿ ಎಲ್ಲಿ ಇದ್ರೂ ಕ್ಯಾಬ್ ನ ಪ್ರೊವೈಡ್ ಮಾಡ್ಕೊಡ್ತಾ ಇದ್ದಾರೆ. ಕಸ್ಟಮರ್ ಕ್ಯಾಬ್ ಕೊಡ್ತೀರಾ, ಕಸ್ಟಮರ್ ಬಂದು ವಿಸಿಟ್ ಮಾಡ್ತಾರೆ, ಪ್ರಾಪರ್ಟಿ ಎಲ್ಲ ಇಷ್ಟ ಆಗತ್ತೆ ಅವರಿಗೆ. ಸೊ ನೆಕ್ಸ್ಟ್ ಪ್ರೊಸೀಜರ್ ಯಾವ ತರ ಇರುತ್ತೆ?
ಸಿಂಪಲ್ ಸರ್, ಅವತ್ತಿನ ದಿನ ಗ್ರ್ಯಾಂಡ್ ಲಾಂಚ್ ಆಗಿರೋದ್ರಿಂದ 1 ಲಕ್ಷ ರೂಪಾಯಿ ಬುಕಿಂಗ್ ಇರತ್ತೆ. ಬುಕಿಂಗ್ ಮಾಡ್ಕೊಂಡಿದ ತಕ್ಷಣನೇ ಅವರಿಗೆ ಇಮಿಡಿಯೇಟ್ ಆಗಿ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಫರ್ದರ್ ಪ್ರೊಸೀಜರ್ ಅಂತ ಹೇಳಿ ಲೋನ್ಗೂ ಕನೆಕ್ಟ್ ಮಾಡ್ತೀವಿ. ಇಮಿಡಿಯೇಟ್ ಲೋನ್ ಆಗುತ್ತೆ, ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ.
ಸರಿ ದಿವ್ಯಾ ಮ್ಯಾಮ್ ಅವರೇ, ಇಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರುವವರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೆಣ್ಮಕ್ಳು ನೋಡ್ತಾ ಇದ್ರೆ ಏನೂ ಇಲ್ಲ, ನೀವು ಒಡವೆ ಅದು ಇದು ಅಂತ ಇನ್ವೆಸ್ಟ್ ಮಾಡಕ್ ನೋಡ್ತೀರಾ, ಅದಕ್ GST ಮತ್ತೊಂದ್ ಟ್ಯಾಕ್ಸು ವೇಸ್ಟು ಮೇಕಿಂಗು ಅಂತ ಎಲ್ಲ ವೇಸ್ಟ್ ಮಾಡ್ಕೊಳ್ಳೋ ಬದಲು ಈ ಪ್ರಾಪರ್ಟಿಯಲ್ಲಿ ಹಾಕಿ ನಿಮಗಾಗಿರ್ಬೋದು ಅಲ್ಲ ನಿಮ್ಮ ಮಕ್ಳ ಫ್ಯೂಚರ್ಗಾಗಿದ್ರು ಆಗಿರ್ಬೋದು, ಸೆಕ್ಯೂರ್ಡ್ ಆಗಿರೋ ಜಾಗ. ನೆಲ ಯಾವತ್ತಿದ್ರು ಚಿನ್ನಕ್ಕಿಂತ ಬೆಲೆ ಬಾಳೋ ಅಂತದ್ದು, ಆ ಬೆಲೆ ಇಲ್ಲಿ ಸಿಗ್ತಾ ಇದೆ. ಗಂಡ್ಮಕ್ಳು ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಆಲ್ರೆಡಿ ರಿಯಲ್ ಎಸ್ಟೇಟ್ ಅಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಅವ್ರಿಗೆ ನಾನು ಏನು ಹೇಳೋದ್ ಬೇಕಾಗಿಲ್ಲ. ಜಸ್ಟ್ 17 ಲಕ್ಷ ರೂಪಾಯಿ ಅಂತ ಸೈಟ್ಗೆ ಫಂಡಿಂಗ್ಸ್ ಕೂಡ ನಾವೇ ಮಾಡಿಕೊಟ್ಟು ಅವ್ರಿಗೆ ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ ಕೊಡ್ತಾ ಇದೀವಿ.
ಸೊ ವೀಕ್ಷಕರೇ, ಈ ಲೇಔಟ್ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿರತ್ತೆ. ಸೊ ದಿವ್ಯಾ ಮ್ಯಾಮ್, ಈ ಲೇಔಟ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಧನ್ಯವಾದ ma'am.
Thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, 17 ಲಕ್ಷಕ್ಕೆ ಇಲ್ಲಿ 30-40 A ಖಾತಾ ಸೈಟ್ ಸಿಗ್ತಾ ಇರುವಂತದ್ದು. ಅದರಲ್ಲೂ ಜಸ್ಟ್ 4 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, 80% ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ಇಂದ ಇವರೇ ನಿಮ್ಗೆ ಲೋನ್ ಮಾಡ್ಕೊಡ್ತಾ ಇದ್ದಾರೆ. ಸೊ ಇನ್ನೂ ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಅಲ್ಲಿಂದ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಈ ಪ್ರಾಪರ್ಟಿಯಲ್ಲಿ ನಿಮ್ದು ಒಂದು ಸೈಟ್ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.